ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ನಾನು ನೆತ್ತಿಗೆ ತಲೆಗೆ ಹಚ್ಚಲಿಕ್ಕೆ ಒಂದು ಕೂದಲಿಗೆ ಸೊಂಪಾದ ಕೂದಲು ಬೆಳೀಲಿಕ್ಕೋಸ್ಕರ ಒಂದು ಒಳ್ಳೆಯದಾದ ಒಂದು ಅದ್ಭುತವಾದ ಒಂದು ಎಣ್ಣೆ ಮಾಡಿ ತೋರಿಸ್ತೇನೆ ಸ್ನೇಹಿತರೆ. ಈಗ ಆ ಎಣ್ಣೆ ಮಾಡಲಿಕ್ಕೆ ಏನೇನೆಲ್ಲ ವಸ್ತುಗಳು ಬೇಕು, ಸಾಮಗ್ರಿಗಳು ಬೇಕು ಅಂತ ಇಲ್ಲಿ ಇಟ್ಕೊಂಡಿದ್ದೀನಿ, ನೋಡೋಣ ಬನ್ನಿ. ಈಗ ಇದು ಎಣ್ಣೆ ಒಂದು ಒಂದು ಬಟ್ಲು ತೊಗೊಂಡಿದ್ದೀನಿ. ಆ ಒಂದು ಬಟ್ಲು ಅಂದರೆ ಇದು ಗಾಣದ ಎಣ್ಣೆ, ಅದ್ಭುತವಾದ ಒಂದು ಗಾಣದಲ್ಲಿ ಮಾಡಿಸ್ಕೊಂಡು ಬಂದಿರೋಂಥ ಎಣ್ಣೆ. ಕರಿಬೇವಿನ ಸೊಪ್ಪು, ಒಂದು ಚಮಚ ಮೆಂತೆ, ಹಾಗೆ ಒಂದೇ ಒಂದು ನೆಲ್ಲಿಕಾಯಿ, ಮತ್ತು ಒಂದು ಅರ್ಧ ನೀರುಳ್ಳಿ, ಹಾಗೆ ಇದೊಂದು ಒಂದು ವಿಶೇಷವಾದ ಒಂದು ವಸ್ತು ಇದೆ, ಅದನ್ನು ನಾನು ಹೇಳ್ತೀನಿ ಸ್ನೇಹಿತರೆ. ಈಗ ಬಾಣಲಿ ಇಟ್ಟಿದ್ದೀನಿ. ಈಗ ನೋಡಿ, ಇದು ಗಾಣದ ಎಣ್ಣೆ. ನಾವು ಕೊಬ್ಬರಿ ಹೆಚ್ಚಿ ತೊಗೊಂಡು ಹೋಗಿ ಕೊಟ್ಟು ಮಾಡಿಸ್ಕೊಂಬಂದಂಥ ಎಣ್ಣೆ ಅದು, ಅದ್ಭುತವಾದ ಆ ಎಣ್ಣೆ. ಮತ್ತು ರೆಡಿಮೇಡ್ ಎಣ್ಣೆ ತೊಗೊಂಡು ಬಂದು ಹಾಕಿ ಮಾಡಿದರೆ ಚೆನ್ನಾಗಿರಲ್ಲ. ಈ ಎಣ್ಣೆ, ಗಾಣದ ಎಣ್ಣೆನ ನೀವು ಉಪಯೋಗಿಸಿ ನೆತ್ತಿಗೆ ಹಾಕಿದರೆ ಉಪಯೋಗಕ್ಕಾದರೂ ಮಾಡಿದ್ದಕ್ಕೂ ಉಪಯೋಗ ಆಗಬೇಕು. ಸುಮ್ಮನೆ ಅದು ಏನೇನೋ ಮಿಶ್ರ ಇರೋವಂಥ ಎಣ್ಣೆ ಎಲ್ಲ ಹಾಕಿದರೆ ವೇಸ್ಟ್ ಆಗುತ್ತೆ. ಹಾಗಾಗಿ ಈ ಎಣ್ಣೆ ಈಗ ಸ್ವಲ್ಪ ಬಿಸಿಯಾಗಿದೆ. ಬಿಸಿಯಾದ ಮೇಲೆ ಈಗ ಒಂದು ಚಮಚ ಮೆಂತೆ ಇಟ್ಕೊಂಡಿದ್ದೀನಿ. ಮೆಂತೆ ನೆತ್ತಿಗೆ ತಂಪು. ಹಾಗೆ ಇದು ಒಂದು ಹಿಡಿ ಕರಿಬೇವಿನ ಸೊಪ್ಪು, ಇದು ಸಹ ಒಳ್ಳೆಯದು. ಮತ್ತು ಒಂದು ಬೆಟ್ಟದ ನೆಲ್ಲಿಕಾಯಿ ಒಂದು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಹಾಕೋಣ. ಈಗ ಅರ್ಧ ನೀರುಳ್ಳಿ, ಈ ಒಂದು ಕ್ವಾಂಟಿಟಿಗೆ ಎಣ್ಣೆ ಹಾಕಿದ ಕ್ವಾಂಟಿಟಿ. ಇದು ನೋಡಿ ಸ್ನೇಹಿತರೆ, ಅದ್ಭುತವಾದ ಒಂದು ವಸ್ತು ಅಂದರೆ ಆಲದ ಮರದ ಬಿಳಲು. ಅದನ್ನು ಇಷ್ಟ ಹಾಕಿದರೆ ಸಾಕು. ನೀವು ಎಲ್ಲಾದರೂ ಸಿಟಿಗೆ ಹೋಗುವಾಗ ಎಲ್ಲಾದ್ರು ಬೆಳೆದಿದ್ದರೆ ಯಾವುದಾದ್ರು ಆಲದ ಮರದ ಬೆಳ ಬಿಳಲು ಅಂದರೆ ಗೊತ್ತಾಗುತ್ತಲ್ಲ, ಮೇಲಿಂದ ಕೆಳಗಡೆ ನೇತು ಬಿದ್ದಿರುತ್ತೆ. ಅದೀಗ ಮುಂದೆ ಚಿತ್ರ ತೋರಿಸ್ತೀನಿ. ಅದನ್ನು ಬ ಹೋದಾಗ ಬಂದಾಗ ಎಲ್ಲಾದರೂ ಸಿಕ್ಕಿದರೆ ನಿಮ್ಮಲ್ಲಿ ಆ ತುದಿನ ಕಟ್ ಮಾಡಿ ತಂದು ಇಟ್ಕೊಳ್ಳಿ. ಅದನ್ನು ನೀವು ಬಹಳ ಉಪಯೋಗಕ್ಕೆ ಬರುತ್ತದು. ಆ ಆಲದ ಮರದ ಬಿಳಲು ನೋಡಿ, ಈ ಥರ ಕೆಳಗಡೆ ಬಿದ್ದು ಇದು ನೇತು ಬಿದ್ದಿರುತ್ತಲ್ಲ, ಅದು ಅದ್ಭುತವಾದ ಒಂದು ಎಣ್ಣೆಗೆ ಹಾಕಿ ಇದು ಕುದಿಸಿ ನಾವು ಹಚ್ತಾ ಬಂದರೆ ಕೂದಲು ಉದ್ದ ಆಗುತ್ತೆ. ಆಮೇಲೆ ಕೂದಲು ಈ ಕರಿಬೇವಿನ ಸೊಪ್ಪು ಹಾಕಿರೋದ್ರಿಂದ ನೋಡಿ ಈ ಥರ ಬೆಳೆದಿರುತ್ತೆ ನೋಡಿ. ಈ ತುದಿ ಇರುತ್ತಲ್ಲ, ತುದಿನ ಮಾತ್ರ, ಮತ್ತು ಮೇಲ್ ತನಕ ಅಲ್ಲ, ಆ ತುದಿ ಏನು ಬಂದಿರುತ್ತೆ ಸಣ್ಣಕ್ಕೆ ಬಂದಿರುತ್ತಲ್ಲ, ಆ ತುದಿ ಮಾತ್ರ ಒಂದು ಸ್ವಲ್ಪ ಕಟ್ ಮಾಡ್ಕೊಂಬಂದರೆ ಸಾಕು. ಈಗ ನಾವು ಈ ಶಾಂಪೂ ಥರ ಕೆಲಸ ಮಾಡುತ್ತೆ ಇದು. ಕೂದಲು ದಟ್ಟವಾಗಿ ಬೆಳೀತದೆ. ಕರಿಬೇವಿನ ಸೊಪ್ಪು ಹಾಕಿರೋದ್ರಿಂದ ಕೂದಲು ಕಪ್ಪಾಗುತ್ತೆ. ಹಾಗೆ ಮೆಂತ್ಯ ಹಾಕಿರೋದ್ರಿಂದ ನೆತ್ತಿಗೆ ತಂಪಾಗುತ್ತೆ. ಹಾಗೆ ಈ ಒಂದು ಆಲದ ಮರದ ಬಿಳಲು ಹಾಕಿರೋದ್ರಿಂದ ಕೂದಲು ಉದ್ದಕ್ಕೆ ಬೆಳೆಯುತ್ತೆ. ಆಮೇಲೆ ತಲೆಯಲ್ಲಿ ಹೊಟ್ಟು ಆಗಲ್ಲ.
ಹೊಟ್ಟು, ಆಮೇಲೆ ತಲೆಯಲ್ಲಿ ಕೆರೆತ ಆಗೋದು, ಸುಮ್ಮ ಸುಮ್ಮನೆ ತಲೆ ಕೆರೆತ ಆಗ್ತಿರುತ್ತೆ, ಆ ತಲೆ ಕೆರೆತ ಆಗೋದು, ಆಮೇಲೆ ಕೂದಲು ಉದುರೋಕ್ಕೆ ಆಸ್ಪದ ಇರಲ್ಲ, ಕೂದಲು ಉದುರಲ್ಲ, ಹೊಟ್ಟಾಗಲ್ಲ, ಆಮೇಲೆ ಕೂದಲು ಕೂಡ ಉದ್ದವಾಗಿ ಬೆಳೆಯುತ್ತೆ, ನೆತ್ತಿ ತಂಪಾಗಿರುತ್ತೆ. ನೀವು ಎಣ್ಣೆ ಹಾಕ್ಕೊಂಡೇ ಇರೋ ಹಾಗಿದ್ದರೆ, ಎಣ್ಣೆ ತಲೆಗೆ ಹಚ್ಚಿ ಹಾಗೆ ತಲೆ ಬಾಚುವ ಹಾಗಿದ್ದರೆ ಇನ್ನೂ ಒಳ್ಳೆಯದು. ಕೆಲವರು ಈಗೆಲ್ಲ ಎಣ್ಣೆ ಹಾಕಲ್ವಲ್ಲ, ಹಾಕಿ ತೊಳೆದು ಬಿಡ್ತಾರಲ್ವ, ಹಾಕಿ ಸ್ವಲ್ಪ ಹೊತ್ತಿದ್ದು ತಲೆ ತೊಳೆದು ಬಿಡ್ತಾರೆ. ಹಾಗಲ್ಲ, ಇದು ಎಣ್ಣೆ ಹಾಕ್ಕೊಂಡು ತಲೆ ಬಾಚ್ಕೊಂಡು ಜಡೆ ಹಾಕ್ಕೊಳ್ತಾರಲ್ಲ, ಆ ಥರವ್ರಿಗಂತೂ ಆ ಥರದವರಿಗೆ ಇನ್ನೂ ಒಳ್ಳೆಯದು. ನೆತ್ತಿಗೆ ಹಾಕಿ ಕೂದಲಿಗೆ ಮಸಾಜ್ ಮಾಡಿದ ಹಾಗೆ ಮಾಡಿ ಬೇಕಾದರೆ ಒಂದು ಮೂರು ನಾಲ್ಕು ಗಂಟೆಗಳ ತನಕ ಇದ್ದು ಆಮೇಲೆ ಸ್ನಾನ ಮಾಡಿದರೆ ತುಂಬ ಉಪಯೋಗಕ್ಕೆ ಬರುತ್ತೆ. ಕೂದಲು ಕೂಡ ದಟ್ಟವಾಗಿ ಬೆಳೀತದೆ, ನೆತ್ತಿ ತಂಪಾಗಿರುತ್ತೆ, ತುಂಬ ತುಂಬ ಚೆನ್ನಾಗಿ ಉಪಯೋಗ ಆಗುವಂಥ ಒಂದು ಕೂದಲು ಇದು. ನಮ್ಮ ಅಜ್ಜಿ ಕಾಲದ ಒಂದು ಇಂಗ್ರೀಡಿಯೆಂಟ್ ಇದು, ಒಂದು ರೆಸಿಪಿ ಇದು. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಬಾಯ್, ನಮಸ್ತೆ.